Chikkamagaluru ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70%ರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
Chikkamagaluru ನಗರದ ಆಜಾದ್ಪಾ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ವಕೀಲರಾದ ಹೆಜ್ಜೆಗನಹಳ್ಳಿ ದೊಡ್ಡಯ್ಯ ಅವರಿಗೆ ದಲಿತ ಪರ ಸಂಘಟನೆಯ ಮುಖಂಡರು ಶ್ರದ್ಧಾಂಜಲಿ ಸಲ್ಲಿಸಿದರು. ಹೆಜ್ಜೆಗನಹಳ್ಳಿ ದೊಡ್ಡಯ್ಯ ಅವರು ಅಕ್ಟೋಬರ್ 7ರಂದು ಸಂಜೆ ಅವರ ಸ್ವಗೃಹ ಹೆಜ್ಜೆಗನಹಳ್ಳಿಯಲ್ಲಿ ಹೃದಯಘಾತದಿಂದ ವಿಧಿವಶರಾಗಿದ್ದು, ಇಂದು ದಲಿತ ಪರ ಸಂಘಟನೆಯ ಮುಖಂಡರು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ನಡೆಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವ್ರ ಊರಾಗಿರ್ತಕ್ಕಂಥ ಹೆಜ್ಗಿನಹಳ್ಳಿಗೆ ಹೋಗಿ ಮತ್ತೊಂದು ಬಾರಿ ಅವ್ರನ್ನ ದರ್ಶನವನ್ನು ಪಡೆದು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಣೆ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಕೂಡ ಅಭಿನಂದನೆಯನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮಸ್ಕಾರ. ಈ ಹೂ ಹಾಕಿ ಆದ ನಂತರ ಒಂದು ನಿಮಿಷ ಮೌನಾಚರಣೆ ದೊಡ್ಡಯ್ಯರ ಪರವಾಗಿ ಇರುತ್ತೆ. ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು chikkamagaluru ಕೆಎಸ್ಆರ್ಟಿಸಿ ಡಿಪೋಗೆ ಭೇಟಿ ನೀಡಿ ಬಸ್ಗಳ ಸ್ಥಿತಿ, ಮೆಕ್ಯಾನಿಕ್ಗಳ ಸಮಸ್ಯೆ ಹಾಗೂ ನಿರ್ವಹಣಾ ಕಾರ್ಯಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಭಾನುವಾರ chikkamagaluru ಡಿಪೋಗೆ ಸೇರಿದ ಬಸ್ಸಿನ ಆಕ್ಸೆಲ್ ಕಟ್ಟಾಗಿ ಅಪಘಾತ ಸಂಭವಿಸಿತ್ತು. ಜೊತೆಗೆ ಕೆಲ ಬಸ್ಗಳು ನಡು ರಸ್ತೆಯಲ್ಲಿ ಕೆಟ್ಟು ನಿಲ್ಲುತ್ತಿರುವ ಬಗ್ಗೆ ದೂರುಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ಡಿಪೋಗೆ ಭೇಟಿ ನೀಡಿದ ಸಿಟಿ ರವಿ ಅವರು ಬಸ್ಗಳ ಸಂಖ್ಯೆ, ವಾಹನಗಳ ತಾಂತ್ರಿಕ ಪರಿಸ್ಥಿತಿ, ರಿಪೇರಿ ಕಾರ್ಯಗಳಿಗೆ ಅಗತ್ಯ ಬಿಡಿಭಾಗಗಳ ಲಭ್ಯತೆ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು.
ಬರುವ ಒಂದು ಬಸ್ಸು ಅಲ್ಲಿ ದಾರಿನಲ್ಲಿ ಎರಡು ಬಸ್ ಕೆಟ್ಟೋಗಿದೆ ಅಂತ ಹೇಳಿ ಹೇಳಿದ್ರು.
ಡಾಕಿಂಗ್ ಇದ್ದಾಗ ಅಷ್ಟು ಬಿಚ್ಚಿಸ್ತೀವಿ ಸರ್.
ನಾವು ಟೈರ್ಗಳೆಲ್ಲ ಚೇಂಜ್
ಕಂಪ್ಲೀಟ್ ಟೈರ್ ಎಲ್ಲ ಬಿಚ್ಚಿಸಿ, ಅಸೆಂಬ್ಲಿ ಎಲ್ಲ ಬಿಚ್ಚಿಸಿ.
ಡಾಕಿಂಗ್ ಅಂದ್ರೆ ಏನು
ಸರ್? ಡಾಕಿಂಗ್ ಅಂದ್ರೆ 40,000 ಕಿಲೋಮೀಟರ್ಗೆ ಕಂಪ್ಲೀಟ್ ರೊಟೀನ್ ಮೇಂಟೆನೆನ್ಸ್.
6 ತಿಂಗಳಿಗೆ ಒಂದು ಒಟ್ಟಿಗೆ ಇಂಡೆಂಟ್ ಕೊಡ್ತೀವಿ ಸರ್. ಅಲ್ಲಿ ಸೆಂಟ್ರಲೈಸಲ್ಲಿ
ಬಸ್ಸು.
ಇದಲ್ಲ, ಸರ್, ಇದು ಮೊನ್ನೆ
ಇದಲ್ಲ.
ಕೆಟ್ಟಿತ್ತಲ್ಲ ಅಂತಾನೆ.
1768.
ಇದು ಟಾಟಾ ಬಿಡಿ ಸರ್. ಇದು ಇದು ಇದಿದೆ ಸ್ವಲ್ಪ.
ಜಿಲ್ಲಾ ಪಂಚಾಯತ್ ಹತ್ರ ಕೆಟ್ಟೋಗಿತ್ತಲ್ಲ, ಎಳ್ಕೊಂಡ್ ಬಂದ್ರಲ್ಲ, ಅದು ಇದೇ ಬಸ್ ತಾನೆ ಮೊನ್ನೆ 3 ದಿವಸದಿಂದ?
ಕ್ಲಚ್ ರಿಪೇರಿ.
ಇದಲ್ಲ, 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 ಇದಲ್ಲ.
ಈಗ ನೀವೆಲ್ಲ ಏನಾದ್ರು ನೀವು ಹೈಡ್ ಮಾಡಿದ್ರೆ ನಾವಲ್ಲಿ ಮಾತಾಡೋಕ್ಕಾಗಲ್ಲ. ಸಮಸ್ಯೆ ನಿಮ್ಮದೇ ಅಂತ ನಾನು ಹೇಳೋದಿಲ್ಲ.
Yes sir.
ಈಗ ನಿಮಗೆ ಪ್ರೆಸರು, ನಿಮಗೆ ಸರಿಯಾಗಿ ಮೆಟೀರಿಯಲ್ ಸಪ್ಲೈ ಆಗದೆ ಇದ್ರೆ, ಮೆಕ್ಯಾನಿಕ್ ಸರಿ ಇಲ್ಲದೆ ಇದ್ರೆ, ಈಗ ಅವಾಗ 6ನೇ ತಾರೀಕು ಸರಾಸರಿ 3,000, ಇದು ಯಾವತ್ತು 8,000.
ಅಲ್ಲ, ಅದು ಹಬ್ಬದಲ್ಲಿ ಸರ್.
ಅದು ಹಬ್ಬದಲ್ಲಿ ಬೇರೆ ಕಡೆ
ಅದು
ವಿಶೇಷ ಕಾರ್ಯಾಚರಣೆ ಮಾಡಿದ್ವಿ ಅಣ್ಣ 20.
ರಜೆ ಆಯ್ತು ಹಬ್ಬದ ದಿನ. ಹಂಗಾಗಿ
ಅವರೇಜಲ್ಲೂ 3, 3.5 ಕ್ಯಾನ್ಸಲ್ ಆಗ್ತಾ ಬಂದಿದೆ.
ಅಂದರೆ ನಾವಿಲ್ಲಿ ರಿಪೇರಿ ಮಾಡಿ ಎಲ್ಲ ಕೊಡ್ತೀವಿ ಸರ್.
ಗೊತ್ತಾಯ್ತು. 3,000 ಅಂತಂದ್ರೂ ಕಡಿಮೆ ಒಂದಿನಕ್ಕೆ ಒಂದು ಹಳ್ಳಿ ಬಸ್ಗಳು ಅಂದ್ರೆ 400 ಲಾಂಗು.
ಅಲ್ಲ, ಇದು ಲಾಂಗ್ ಬೆಂಗಳೂರು ಮೈಸೂರು, ಬೆಂಗಳೂರು.
ಹಾಂ,
ನಿತ್ಯ 155 ರೂಟ್ಗಳಲ್ಲಿ ಬಸ್ಸುಗಳು ಸಂಚಾರ ನಡೆಸಬೇಕಾದರೂ ದಿಢೀರಾಗಿ 20ರಿಂದ 25 ರೂಟ್ ಬಸ್ಸುಗಳು ಕ್ಯಾನ್ಸಲ್ ಆಗುತ್ತಿರುವ ದೂರುಗಳು ಬಂದಿವೆ ಎಂದು ಅಧಿಕಾರಿಗಳನ್ನ ಪ್ರಶ್ನಿಸಿದರು.
ನಮಗೊಂದು ಗಂಭೀರವಾದ ದೂರು ಬಂದಿತ್ತು. 30ರಿಂದ 40 ಬಸ್ಗಳು, ಬಸ್ ರೂಟ್ಗಳು ಆಪ್ರೇಟ್ ಆಗ್ತಾ ಇಲ್ಲ because of technical problem, technical assistants ಅಂದರೆ ಮೆಕ್ಯಾನಿಕ್ಗಳ ಕೊರತೆಯಿಂದಾಗಿ ಕಾಲಕಾಲಕ್ಕೆ ರಿಪೇರಿ ಆಗದಲ್ಲೇ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥ ದೂರು ಬಂದಿತ್ತು. ದಿನಕ್ಕೆ 155 ರೂಟ್ಸ್ ಆಪರೇಟ್ ಆಗಬೇಕು chikkamagaluru ಡಿಪೋದಿಂದ. ದಿನ 25-30 ಬಸ್ ರೂಟ್ಗಳು ಅಚಾನಕ್ಕಾಗಿ ಕ್ಯಾನ್ಸಲ್ ಆಗ್ತವೆ. ಅದರಿಂದ ಎರಡು ರೀತಿ ಪ್ರಾಬ್ಲಮ್ ಆಗುತ್ತೆ. ಡ್ಯೂಟಿಗೆ ಅಂತ ಕಂಡಕ್ಟರ್ ಡ್ರೈವರ್ಗಳು ಬರಲೇಬೇಕು, ಅಚಾನಕ್ಕಾಗಿ ಅವರಿಗೆ ಡ್ಯೂಟಿ ಕ್ಯಾನ್ಸಲ್ ಆಗುತ್ತೆ. ಎರಡನೇದು, ಆಯಾ ಒಂದು ಸಿಂಗಲ್ ರೂಟ್ ಇರುವಂಥ ಪ್ರದೇಶಗಳಲ್ಲಿ ಗ್ರಾಮೀಣ ಜನರಿಗೆ ತೊಂದರೆ ಆಗ್ತಾಯಿತ್ತು. ಈ ಈ ಈ ಇದಕ್ಕೆ ಸಂಬಂಧಪಟ್ಟಂತೆ KDP ಸಭೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ. ಮೆಕ್ಯಾನಿಕ್ಗಳು 120 ಮೆಕ್ಯಾನಿಕ್ಗಳು ಸ್ಯಾಂಕ್ಷನ್ ಪೋಸ್ಟ್ ಇದ್ದರೆ ಪರ್ಮನೆಂಟ್ ಇರೋರು 39 ಜನ ಪರ್ಮನೆಂಟ್ ಇದ್ದಾರೆ. ಇನ್ನೊಂದು 25 ಜನರನ್ನ ಕಾಂಟ್ರಾಕ್ಟ್ ಮೇಲೆ ತೊಗೊಂಡಿದ್ದಾರೆ. ಅಲ್ಲಿಗೆ ಒಂದು 64 ಜನ ಒಟ್ಟು ಮೆಕ್ಯಾನಿಕ್ಗಳು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಸ್ಯಾಂಕ್ಷನ್ಡ್ ಪೋಸ್ಟ್ ಇರೋದು 120. ಮೆಕ್ಯಾನಿಕ್ಗಳು ಕೊರತೆ ಇದೆ ಅಂತ ಹೇಳಿದ್ದಾರೆ. ಈಗ ಅದನ್ನು ಮೇಲೆ ಅಧಿಕಾರಿಗಳ ಜೊತೆ ಮಾತಾಡಬೇಕು. ನಾನು ಮಂತ್ರಿಗಳ ಜೊತೆಗೆ ಮತ್ತು MD ಜೊತೆಗೂ ಕೂಡ ಮಾತಾಡ್ತೀನಿ. ಬಸ್ ರೂಟ್ಗಳು ಕೆಟ್ಟು ಹೋಗ್ತಿರೋದು ಟೆಕ್ನಿಕಲ್ ಪ್ರಾಬ್ಲಮ್ಮು, ಅದನ್ನು ಮೇಂಟೆನೆನ್ಸ್ ಮಾಡೋದು, ಅದನ್ನು ಇಲ್ಲಿಂದಲೇ ಸಿಸ್ಟಮೆಟಿಕ್ಕಾಗಿ ಮಾಡುವ ಕೆಲಸ ಆಗಬೇಕು. ಈಗ ಬೇಡಿಕೆನೂ ಇಟ್ಟಿದ್ದಾರೆ, ಒಂದು ಕನಿಷ್ಠ 10 ಎಲೆಕ್ಟ್ರಿಕ್ ಬಸ್ಗಳನ್ನು chikkamagaluru ಡಿಪೋಗೆ ಕೊಟ್ಟರೆ ನಾವು ಮೇಂಟೆನೆನ್ಸು ಸುಲಭ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತನೂ ಕೂಡ ನಾನು ಸಚಿವರ ಜೊತೆಯಲ್ಲಿ, MD ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ. ಇದು
ಬಸ್ಗಳ ನಿರ್ವಹಣೆಯ ಕೊರತೆ, ತಾಂತ್ರಿಕ ಸಿಬ್ಬಂದಿಗಳ ಅಭಾವ ಹಾಗೂ ಸುರಕ್ಷಿತಾ ಕ್ರಮಗಳ ಕುರಿತು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಿ ಪ್ರಯಾಣಿಕರ ಭದ್ರತೆಗೆ ಮೊದಲ ಆದ್ಯತೆ ನೀಡಬೇಕೆಂದು ಹೇಳಿದರು.
ಅಲ್ಲದೆ ಬಸ್ ಸ್ಟ್ಯಾಂಡ್ನಲ್ಲಿ ಕೆಲವು ಕೊರತೆಗಳು, ಅದು ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ರಾತ್ರಿ ನೈಟ್ ಹಾಲ್ಟ್ನ ಪ್ರಾಬ್ಲಮ್ ಇರ್ಬೋದು, ಇವುಗಳನ್ನೆಲ್ಲವನ್ನು ಗಮನಕ್ಕೆ ತಂದಿದ್ದಾರೆ ಸಾರ್ವಜನಿಕರು. ಹಾಗೆಯೇ ಈಗೇನು ಗ್ರಾಮೀಣ ಬಸ್ ನಿಲ್ದಾಣ ಅಂತ ನಾವೇನು ಹಳೆ ಜೈಲನ್ನ ಟ್ರಾನ್ಸ್ಫರ್ ಮಾಡಿ ಕೊಟ್ವಿ, ಅಲ್ಲಿಗೂ ಒಂದು ಸುಸಜ್ಜಿತ ಬಸ್ ನಿಲ್ದಾಣ ಆಗಬೇಕು. ಅದಕ್ಕೆ ಪೂರಕ ಪ್ರಯತ್ನ ನಡೆಸಿದ್ವಿ. ಈಗ 19 ಕೋಟಿ ರೂಪಾಯಿ ಮಂಜೂರಾಗಿ ಟೆಂಡ್ರು ಕರೆದಿದ್ದಾರೆ, ವರ್ಕ್ ಆರ್ಡ್ರು ಇಶ್ಯೂ ಆಗಿ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅಲ್ಲಿಗೆ ಆ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾ ಇದೆ. ಇನ್ನು ಉಳಿದಿದ್ದ ಕಡೆಗೆ ಗಮನ ಕೊಟ್ಟು ಈ ರೂಟ್ ಆಪರೇಷನ್ ಇರ್ಬೋದು, ಇನ್ನು ಕೆಲವು ಸ್ಟಾಫು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಡಕ್ಟರ್ ಡ್ರೈವರ್ಗಳಿಗೆ ಹೆರಾಸ್ಮೆಂಟ್ ಆಗ್ತಿರೋಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೆಲವರು ಅವ್ರ ಕೆಲವರ ನಡವಳಿಕೆಗಳು, ಅದರಿಂದ ಏನಾಗ್ತಾ ಇದೆ, ಬಾಂಧವ್ಯ ಸಂಬಂಧದ ಬದಲಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಪರಸ್ಪರ ಸ್ಟಾಫ್ಗಳು ಎಲ್ಲರೂ ಪರಸ್ಪರ ಬಾಂಧವ್ಯ ನಿರ್ಮಾಣ ಮಾಡಬೇಕು, ಭಯ ನಿರ್ಮಾಣ ಮಾಡಬಾರ್ದು. ಇನ್ನೊಂದು ಗಂಭೀರವಾಗಿರ್ತಕ್ಕಂಥದ್ದು, 25ಕ್ಕೂ ಹೆಚ್ಚು ಟೀ ಕುಡ್ಡನ್ನು ಕಡಿದಿದ್ದಾರೆ ಅಂತ ಹೇಳಿ ಒಂದು ಮರ ಕಡಿದ್ರೇನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾವು ಖಾಸಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡಿಯಕ್ಕಾಗಿಲ್ಲ, ಅಕೇಶಿಯಾ ಕಡಿಗೆ ಬೇಕಾಗಿಲ್ಲ ಅಂದ್ರೆ ಬಂದು ಸೀಸ್ ಮಾಡಿ ಈ 20 ಮರ ಕಡಿತಲ ಮಾಡ್ಕಂತ ಸಾಮಾನ್ಯ ಸಂಘ, ಅದು ಸಬೂಕಾಗಲ್ಲ, ಸಾಮಾನ್ಯ ಸಂಗತಿ ಅಲ್ಲ. ಕೆಲವರದ್ದು ಆಪಾದನೆ ಇದೆ, ಇದನ್ನು ಯಾರ್ದೋ ಖಾಸಗಿ ವ್ಯಕ್ತಿಗಳಿಗೆ ಸಾಗಿಸೋ ಕೆಲಸ ಮಾಡ್ತಾಯಿದ್ರು ಅನ್ನೋಂಥ ಆಪಾದನೆಯೂ ಇದೆ. ಇದು ಸತ್ಯಾಸತ್ಯತೆಯ ಪರಿಶೀಲನೆ ಆಗಬೇಕು. ಕಾನೂನು ಎಲ್ರಿಗೂ ಒಂದೇನೆ. ಕಾನೂನಿನ ಬಗ್ಗೆ ಯಾರಿಗೂ ಭಯ ಇಲ್ಲದೆ ಇದ್ದರೆ ಗೌರವ ಹೆಂಗೆ ಬರೋಕ್ಕೆ ಸಾಧ್ಯ? ಅದು ಆಗಬೇಕು.
chikkamagaluru ನಗರದ ದಂಟರಮಕ್ಕಿ ಹಾಗೂ ಪಾಲಿಟೆಕ್ನಿಕ್ ಕಾಲೇಜು ಮುಂಭಾಗದಲ್ಲಿ ನೂತನ ಬಸ್ ತಂಗುದಾಣ ಕಾಮಗಾರಿಗೆ ಶಾಸಕ HD ತಮ್ಮಯ್ಯ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನಾನು ಜರ್ಮನ್ ದೇಶದಲ್ಲಿ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿನ ಬಸ್ ತಂಗುದಾಣವನ್ನ ನೋಡಿ ಅದೇ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆಯುವುದರ ಸ್ವಚ್ಛತೆ ಎಂದು ಹೇಳಿದರು.
ಇವತ್ತು ಶುಭ ಮುಂಜಾನೆ ನಮ್ಮ ದಂಟರಮಕ್ಕಿ ಬಡಾವಣೆಯಲ್ಲಿ ಹಳ್ಳಿ ದಂಟರಮಕ್ಕಿ ಕೆರೆ DC ಆಫೀಸ್ಗೆ ದಂಟರಮಕ್ಕಿಗೆ ಹೊಂದಿಕೊಂಡು ಅನುಕೂಲ ಆಗೋ ರೀತಿಯಲ್ಲಿ ನೂತನ ಬಸ್ ಸ್ಟಾಪ್ನ ಶಂಕುಸ್ಥಾಪನಾ ಸಮಾರಂಭದ ಬಹುಶಃ ಇದು ಬಹು ದಿವಸದ ಒಂದು ಕನಸಾಗಿತ್ತು. ಈ ರಸ್ತೆ ಅಗಲೀಕರಣ ಆದಮೇಲೆ ಈ ನಮ್ಮ ದಂಟರಮಕ್ಕಿ ಬಡಾವಣೆಯವರು ಕಡೂರು ಕಡೆ ಮತ್ತು chikkamagaluru ಕಡೆ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಬಸ್ಸು ತಂಗುದಾಣ ಇಲ್ಲದೆ ಬಿಸಿಲಲ್ಲೇ ನಿಂತ್ಕೊಂಡು ಮಳೆಯಲ್ಲೇ ನಿಂತ್ಕೊಂಡು ಹೋಗ್ತಾ ಇದ್ರು. ಅದನ್ನು ದಂಟರಮಕ್ಕಿಯ ಎಲ್ಲ ಗ್ರಾಮಸ್ಥರು ಮತ್ತು ಆ ಭಾಗದ ಚುನಾಯಿತ ಸದಸ್ಯರಾಗಿರ್ತಕ್ಕಂಥ ಗುರುಮಲ್ಲಪ್ಪನವರು, ನಮ್ಮ ಮಲ್ಲೇಶ್ವಾಮಿಯವರು, ಮಂಜುಳಾ ಅವರು ಎಲ್ಲ ನಮಗೆ ಬೇಡಿಕೆಯನ್ನು ಇಟ್ಟಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಸುಮಾರು 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನನ್ನ ಶಾಸಕರ ನಿಧಿಯಿಂದ ಇಲ್ಲಿ ಒಂದು ಬಸ್ ತಂಗು ನಿಲ್ದಾಣವನ್ನು ನಿರ್ಮಾಣ ಮಾಡ್ತಾ ಇದ್ದು, ಇದು ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿನೂ ಇಲ್ಲೇ ಬಂದಿರೋದ್ರಿಂದ ಬಹುಶಃ ಎಲ್ಲ ಜನರಿಗೆ ಅವಶ್ಯಕತೆ ಇತ್ತು. ಈ ಒಂದು ಬಸ್ ತಂಗು ನಿಲ್ದಾಣ ಬಹುಶಃ ನೀವೆಲ್ಲ ಇಲ್ಲಿರೋರು ನೋಡಿದಿರಿ. ಕಣಿವೆ ದೇವಸ್ಥಾನದ ಎದುರುಗಡೆ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ, CDA office ಹತ್ರ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ. ಬಹುಶಃ ಬಹಳ ಸುಂದರವಾಗಿ ಏನು ಹೇಳಿ ಈ ರೀತಿಯ ಒಂದು ಏನು ಇಲ್ಲಿದೆ ಡಿಸೈನ್, ಇದೇ ರೀತಿ ಈ ಬಸ್ ಸ್ಟಾಪ್ ಇಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಅದೇ ರೀತಿ ಪಾಲಿಟೆಕ್ನಿಕ್ ಹತ್ರನೂ 12 ಲಕ್ಷ ರೂಪಾಯಿಗೆ ಇದೇ ರೀತಿಯ ಒಂದು ಬಸ್ ತಂಗು ನಿಲ್ದಾಣ ಆಗ್ತಾ ಇದೆ. ಬಹುಶಃ ಇವು ಅತ್ಯಾಧುನಿಕವಾಗಿರ್ತಕ್ಕಂಥ ಬಸ್ ನಿಲ್ದಾಣ. ಇದನ್ನ ನಾನು ಜರ್ಮನ್ ದೇಶದಲ್ಲಿ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವತ್ತೇ KRDLನವರಿಗೆ ಅಲ್ಲಿಂದನೇ ಫೋಟೋ ತೆಗೆದು ಮಾಡಿದ್ವಿ. ಯಾಕೆ ಅಂತೇಳಿದ್ರೆ ಎಲ್ಲರೂ ಪ್ರವಾಸಕ್ಕೆ ಹೋದಾಗ ಏನಾರು ಒಂದು ನೋಡ್ಕೊಂಬಂದು ಅದು ನಮ್ಮೂರಿಗೂ ಆ ಥರದ್ದು ಆಗಬೇಕು ಅನ್ನೋ ಒಂದು ಆಸೆ ಕನಸನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಅದರ ಸದುಪಯೋಗ ಈ ಭಾಗದ ಎಲ್ಲ ಜನ ಮಾಡ್ಕೊಬೇಕು. ಅದನ್ನು ತುಂಬ ಅತ್ಯಾಧುನಿಕವಾಗಿ ಮಾಡೋದ್ರಿಂದ ಅದನ್ನು ಎಲ್ಲೂ ತೊಂದರೆ ಮಾಡ್ದಂಗೆ ಡ್ಯಾಮೇಜ್ ಮಾಡ್ದಂಗೆ ಉಳಿಸ್ಕೊಳ್ಳೋಂಥ ಕೆಲಸನೂ ನಾಗರಿಕರು ಮಾಡಬೇಕು ಅಂತ ಹೇಳ್ತಾ, ಇದು ಒಬ್ಬ ಜನಪ್ರತಿನಿಧಿಗಳ ಕರ್ತವ್ಯ ಇದು ನಮ್ಮದು.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್, ಪೌರಾಯುಕ್ತರಾದ BC Basavaraj ಉಪಸ್ಥಿತರಿದ್ದರು.
chikkamagaluru ನಗರದ ಕಲ್ದೊಡ್ಡಿ ಶಾಂತಿನಗರದ ವಿವೇಕಾನಂದ ಯುವಕ ಸಂಘದ ಕಚೇರಿ ವಿಜಯದಾಹಿನಿಯಲ್ಲಿ ನಿವೇಶನ ರಹಿತ ಬಡ ಕುಟುಂಬಗಳ ಜಾಗೃತ ಸಭೆ ನಡೆಯಿತು. ಸಭೆಯಲ್ಲಿ 100ಕ್ಕೂ ಹೆಚ್ಚು ಕುಟುಂಬಗಳು ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಇದ್ದು ಜೀವನ ಸಾಗಿಸುತ್ತಿದ್ದಾರೆ. ಕಳೆದ 25 ವರ್ಷಗಳಿಂದ ಈ ನಿವೇಶನ ರಹಿತರು ನಿವೇಶನವನ್ನ ಮಂಜೂರು ಮಾಡಿಕೊಡಲು ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷ ರಾಜು ಆಗ್ರಹಿಸಿದ್ದಾರೆ.
ಸಾವಧಾನ್, ಎಲ್ರಿಗೂ ನಮಸ್ಕಾರ. ಕಳೆದ ಹತ್ತಾರು ವರ್ಷಗಳಿಂದ ವಿವೇಕಾನಂದ ಯುವಕ ಸಂಘವು ಜನರ ಮಧ್ಯೆ ಅವರ ಸಮಸ್ಯೆಗೆ ಸ್ಪಂದಿಸಿ ಸಾಕಷ್ಟು ಹೋರಾಟಗಳನ್ನ ಮಾಡಿ ನಾವು ಅದನ್ನ ಯಶಸ್ವಿ ಕಂಡಿದ್ವಿ. ಈಗ 2017ರಲ್ಲಿ ವಿವೇಕಾನಂದ ಯುವಕ ಸಂಘ ಈ ಸ್ಥಳೀಯ ಸಮಸ್ಯೆಗಳನ್ನ ನಿರ್ವಹಣೆ ಮಾಡಬೇಕು, ಅವರ ಸಮಸ್ಯೆಗೊಂದು ಪರಿಹಾರ ಕಂಡ್ಕೋಬೇಕಂತೇಳಿ ಈ ಸಂಘಟನೆಯನ್ನ ನಾವೆಲ್ಲ ಸೇರಿ ಹುಟ್ಟಾಕಿದ್ವಿ. ಪ್ರಾರಂಭ ದಿನಗಳಲ್ಲಿ ಈ ಕಲ್ದೊಡ್ಡಿ ಶಾಂತಿನಗರ ಆಗಿ ಇಲ್ಲಿಗೆ 35ರಿಂದ 40 ವರ್ಷ ಆಗಿದೆ. ಮೂಲಭೂತ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಹಕ್ಕುಪತ್ರ ಇಲ್ಲ ಮನೆಗಳಿಗೆ. ಆ ಹಕ್ಕುಪತ್ರವನ್ನ ಕೇಂದ್ರೀಕೃತವಾಗಿ ಇಟ್ಕೊಂಡು 2017ರಲ್ಲಿ ಒಂದು ಹೋರಾಟವನ್ನು ಹತ್ಕೊಂಡ್ವಿ ಕೈಗೆ. 2.5 ವರ್ಷ ಹೋರಾಟದ ಫಲವಾಗಿ 48 ಮನೆಗಳಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸದಲ್ಲಿ ವಿವೇಕಾನಂದ ಯುವಕ ಸಂಘ ಯಶಸ್ವಿ ಆಯ್ತು. ಅದೃಷ್ಟವಶಾತ್ ಅವತ್ತು ನಮಗೆ ಸತ್ಯವತಿ ಅಂತ ಒಬ್ರು DC ಇದ್ರು. ಅಂದ್ರೆ 20 ವರ್ಷದ ಹಿಂದೆ ಇದು ಸರ್ವೆ ಆಗಿ 94C act ಅಲ್ಲಿ 64ರ ಭೂ ಕಂದಾಯ ಕಾಯ್ದೆ ಏನಿದೆ ಅದ್ರ ಪ್ರಕಾರ ಸರ್ವೆ ಆಗಿ ಹಕ್ಕುಪತ್ರ ಕೊಡ್ಬೇಕಿತ್ತು. ಆದ್ರೆ ಕೆಲವರಿಗೆ ಕೊಡ್ತು ಸರ್ಕಾರ, ಕೆಲವು ಕೊಡ್ಲಿಲ್ಲ. ಅದನ್ನೇ ಒಂದು ನಾವು ಒಂದು ಚಾಲೆಂಜ್ ಆಗಿ ತಗೊಂಡು ಹೋರಾಟ ಮಾಡಿದ್ವಿ. 2.5 ವರ್ಷದ ನಂತರ ನಮಗೆ ಹಕ್ಕುಪತ್ರ ಸಿಕ್ತು. ನಂತರದ ದಿನಗಳಲ್ಲಿ ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಸರ್ಕಾರಿ ಸೇವೆ ನಿಮ್ಮ ಮನೆಗೆ ಅಂತೇಳಿ ಒಂದು 200ಕ್ಕೂ ಹೆಚ್ಚು ಆಯುಷ್ಮಾನ್ ಕಾರ್ಡ್ನ ನಾವು ನಿಮ್ಮ ಮನೆಗಳಿಗೆ ಬಂದು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಜೊತೆಗೆ ಕೇಂದ್ರ ಸರ್ಕಾರದ ಕಾರ್ಮಿಕ ಕಾರ್ಡು, ಆ ಕಾರ್ಮಿಕ ಕಾರ್ಡ್ 500ಕ್ಕೂ ಹೆಚ್ಚು ಕಾರ್ಮಿಕ ಕಾರ್ಡ್ನ ಮಾಡಿಕೊಟ್ಟಿದ್ವಿ. ಹೀಗೆ ನಿತ್ಯ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಯ್ತು ನಮ್ಮ ಗ್ರಾಮದಲ್ಲಿ. ಹಾಗಾಗಿ ಇವತ್ತು ಬಹಳ ದಿನಗಳಿಂದ ನಾವು ನಿವೇಶನ ರಹಿತವಾಗಿರ್ತಕ್ಕಂಥವರಿಗೆ ಅವರಿಗೊಂದು ಧ್ವನಿಗೂಡಿಸ್ಬೇಕು, ಅವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಿಸ್ಬೇಕಂತೇಳಿ ಯೋಚನೆ ಮಾಡಿದ್ವಿ. ಇವತ್ತು ಆ ಒಂದು ಕಾರ್ಯಕ್ರಮ ನಾವು ಸೇರ್ಕೊಂಡಿದ್ವಿ. ನಿಮ್ಮ ಆಧಾರ್ ಕಾರ್ಡು, ನಿಮ್ದೊಂದು ಡಾಟಾ ತಗೊಂಡು ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸೋರಿದ್ವಿ. ಹಾಗಾಗಿ ಸರ್ವೆ ನಂಬರ್ 27ರಲ್ಲಿ ಒಟ್ಟು 14 ಎಕರೆ ಜಾಗ ಇದೆ. 14ರಲ್ಲಿ 8.5 ನಗರ ಇದು ಕಲ್ದೊಡ್ಡಿ ಮತ್ತೆ ಆಶ್ರಯ ನಿವೇಶನಕ್ಕೆ ಹೋಗಿದೆ, ರಾಜೀವ್ ಗಾಂಧಿ ಬಡಾವಣೆಗೆ ಹೋಗಿದೆ. ಇನ್ನ 1 ಎಕರೆ 2 ಗುಂಟೆ ಏನೋ ಪೌರ ಕಾರ್ಮಿಕರ ನಿವೇಶನಕ್ಕೆ ಮಂಜೂರು ಮಾಡಿಕೊಟ್ಟಿದೆ ಸರ್ಕಾರ. 1.75 ಎಕರೆ ಸರ್ಕಾರಿ ಗೋಮಾಳ ಇವತ್ತು ಖಾಲಿ ಇದೆ. ಆದ್ರೆ ಆ ಖಾಲಿ ಇದೆ ಅಂತ ಈಗ ಸರ್ಕಾರಕ್ಕೂ ಗೊತ್ತಿದೆ. ನಿಮಗೆ ಗೊತ್ತಿರಾಗೆ ಈಗ ಎಷ್ಟೆಷ್ಟೋ ಗ್ರಾಮ ಠಾಣೆಗಳು ಇವತ್ತು ಭೂಗಳ್ಳರ ಪಾಲಾಗಿದೆ. ನಾವು ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ನಿವೇಶನ ರಹಿತವಾಗಿರ್ತಕ್ಕಂಥ ಬಡವರು ಬಹಳಷ್ಟಿದ್ದಾರೆ ಇದೇ ಗ್ರಾಮದಲ್ಲಿ, ಇಲ್ಲೇ ಬಾಡಿಗೆ ಮನೇಲಿದ್ದಾರೆ. ಅಂಥವರಿಗೆ ನೀವು ಅವರಿಗೆ ನಿವೇಶನ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ.
ಕಾರ್ಯಕ್ರಮದಲ್ಲಿ ವಿವೇಕಾನಂದ ಯುವಕ ಸಂಘದ ಸಂಘಟನಾ ಕಾರ್ಯದರ್ಶಿ ಯುಧಿಷ್ಠಿರ ಆಚಾರ್ಯ, ಪ್ರಧಾನ ಕಾರ್ಯದರ್ಶಿ ಚೇತನ್ ಕುಮಾರ್, ಶಾಂತಿ, ಭಾಗ್ಯ, ಗೀತಾ ಮುಂತಾದವರು ಉಪಸ್ಥಿತರಿದ್ದರು. ಕಳೆದ ಲೋಕಸಭಾ ಚುನಾವಣೆ, ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆ ವೇಳೆ ಮತಗಳ್ಳತನ ಮಾಡಲಾಗಿದೆ ಎಂದು ಆರೋಪಿಸಿ ಕಾಂಗ್ರೆಸ್ ಮುಖಂಡರು chikkamagaluru ನಗರದ ಆಜಾದ್ಪುರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ಸರ್ಕಾರಕ್ಕೆ, ಚುನಾವಣಾ ಆಯೋಗವನ್ನ ದುರುಪಯೋಗಪಡಿಸಿ ಓಟ್ಗಳು ಮತಗಳನ್ನ ಕದ್ದಂತ ನರೇಂದ್ರ ಮೋದಿ ಸರ್ಕಾರಕ್ಕೆ.
ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ಮತಗಳ್ಳತನ ಮಾಡಿರುವ ಭ್ರಷ್ಟ ಬಿಜೆಪಿ ಸರ್ಕಾರದ ವಿರುದ್ಧ ಹಾಗೂ ಚುನಾವಣಾ ಆಯೋಗದ ಅಧಿಕಾರಿಗಳು ರಾಜೀನಾಮೆ ನೀಡಬೇಕು. ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸಲು ನಡೆಸುತ್ತಿರುವ ಚುನಾವಣಾ ಅಕ್ರಮ, ನಕಲಿ ಮತದಾರರ ಸೇರ್ಪಡೆ ಹಾಗೂ ನ್ಯಾಯಸಮ್ಮತ ಚುನಾವಣಾ ಪ್ರಕ್ರಿಯೆಯನ್ನು ಹಾಳು ಮಾಡುವ ಪ್ರಯತ್ನಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ನಿಜವಾಗ್ಲೂ ಈ ದೇಶದಲ್ಲಿ ಹೃದಯವಂತ ಮತ್ತೆ ಬಡವರ ಪರ ಮತ್ತೆ ಅಲ್ಪಸಂಖ್ಯಾತರ ಪರ ಎಲ್ಲ ವರ್ಗದ ಬಡವರ ಪರವಾಗಿರ್ತಕ್ಕಂಥ ಒಬ್ಬ ಹೃದಯವಂತಿಕೆ ಇರ್ತಕ್ಕಂಥ ನಾಯಕ ಏನಾರು ನಮ್ಮ ದೇಶದಲ್ಲಿ ಈಗ ಮುನ್ನಡೆಗೆ ಬಂದಿದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ರಾಹುಲ್ ಗಾಂಧಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ
ಬೋಲೋ ರಾಹುಲ್ ಗಾಂಧಿ ಕಿ.
ಅಂತ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅವರು ಯಾವ ರೀತಿ ಸರ್ಕಾರದ ಅಂಗಸಂಸ್ಥೆಗಳು, ಸ್ವಯಂ ಸ್ವಾಯತ್ತತೆಯ ಸಂಸ್ಥೆಗಳಾದ CBI, ED ಈ ರೀತಿ ಹಲವಾರು ಇಲಾಖೆಗಳನ್ನ ದುರುಪಯೋಗ ಪಡಿಸ್ಕೊಳ್ಳೋದನ್ನ ನಾವು ಅವರು ಹಂತ ಹಂತವಾಗಿ ಹೇಳ್ತಾ ಬಂದ್ರೆ ಜನ ನಂಬ್ತಾ ಇರಲಿಲ್ಲ. ಇತ್ತೀಚೆಗೆ ನೀವೆಲ್ಲ ನೋಡ್ತಾ ಇದ್ದೀರಿ, ಬರೀ ಕೇವಲ ಏನು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಸ್ವಾಯತ್ತತೆಯ ಸಂಸ್ಥೆಗಳಾದ CBI ಅಥವಾ ID, ED ಇರ್ಬೋದು, ಅದರ ಜೊತೆ ಬಹಳ ಹಿಂದ್ಗಡೆಯಿಂದ ನ್ಯಾಯಾಂಗ ವ್ಯವಸ್ಥೆನೂ ಸಹ ಹದಗೆಡಿಸುವಂತ ಸರ್ಕಾರ ಕೇಂದ್ರದಲ್ಲೇನಾರ ಬಂದಿದ್ರೆ ಅದು ಈಗಿನ ಕೇಂದ್ರ ಸರ್ಕಾರ.
ಮತಗಳ್ಳತನ ಚೋರಿ ಅಂದ್ರೆ ಚುನಾವಣಾ ಆಯೋಗವನ್ನು ದುರುಪಯೋಗಪಡಿಸಿಕೊಂಡು ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ಕೆಲಸ ಅಂದ್ರೆ ಮತದಾರರನ್ನ ಕದಿಯುವಂತ ಕೆಲಸವನ್ನು ಮಾಡಿ ವಾಮ ಮಾರ್ಗದ ರೂಪದಲ್ಲಿ ಇವತ್ತು 230 ಸ್ಥಾನಗಳನ್ನು ಗೆದ್ದು ಕಳ್ಳ ಅಧಿಕಾರಕ್ಕೆ ಬಂದಿರತಕ್ಕಂಥ ನರೇಂದ್ರ ಮೋದಿಯ ಸರ್ಕಾರದ ವಿರುದ್ಧವಾಗಿ ಇವತ್ತು ಇಡೀ ನಮ್ಮ chikkamagaluru ಬ್ಲಾಕ್ ಕಾಂಗ್ರೆಸ್ನ ಎಲ್ಲ 35 ವಾರ್ಡ್ಗಳಲ್ಲಿ 13 ಪಂಚಾಯತ್ಗಳಲ್ಲಿ ಜನಾಂದೋಲನ, ಜನರಿಗೆ ಈ ಮಾಹಿತಿಯನ್ನು ತಿಳಿಸಿ ಇವತ್ತು ಕೇಂದ್ರ ಸರ್ಕಾರ ಇಂಥ ಕೆಟ್ಟ ದುರ್ನಡತೆಗೆ ಬಂದು ವಾಮ ಮಾರ್ಗದ ಅಧಿಕಾರ ಮಾಡ್ತಿರೋದು ಸರಿ ಇಲ್ಲ. ತಕ್ಷಣದಲ್ಲೇ ನರೇಂದ್ರ ಮೋದಿಯ ಸರ್ಕಾರ ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಯನ್ನ ನಡೆಸಿ ಅಧಿಕಾರಕ್ಕೆ ಬರಲಿ ಅಂತಕ್ಕಂಥ ವಿಚಾರವನ್ನು ಹಂಚಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟೇ ಇವತ್ತು ಮುಗ್ಧ ಜನರ ಮತವನ್ನ ಕದಿಯುವಂತ ಕೆಲಸವನ್ನ ಚುನಾವಣಾ ಆಯೋಗ ಮಾಡಿಕೊಟ್ಟಿದ್ದು ಬಹಳ ತಪ್ಪು. ಚುನಾವಣಾ ಆಯೋಗದ ಅಧೀಕ್ಷಕರ ಮೇಲೆ ಕ್ರಿಮಿನಲ್ ಕೇಸನ್ನ ಹೂಡಿ ಇವತ್ತು ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಬೇಕು. ಹಾಗಾಗಿ ಈ ವಿಚಾರವನ್ನ ಸಂಪೂರ್ಣ ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡಬೇಕಾದ್ರಿಂದ ಇಡೀ ಪಂಚಾಯತ್ ಮಟ್ಟ ಹಾಗೂ ಬೂತ್ ಮಟ್ಟದಿಂದ ಹಿಡಿದು ಇಡೀ ಜನಾಂದೋಲನವನ್ನ ಈ ಸರ್ಕಾರ ತೊಲಗಿಸುವ ತನಕ ನಿರಂತರ ಹೋರಾಟವನ್ನ ಮಾಡಿ ಮುಂದೆ ಈ ತರ ಮತಗಳ್ಳತನವನ್ನು ತಪ್ಪಿಸುವಂತ ಕೆಲಸವನ್ನ ಮಾಡೋದಕ್ಕೆ ತಮ್ಮ ಮುಖಾಂತರವಾಗಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಎಐಸಿಸಿ ಕಾರ್ಯದರ್ಶಿ ಸಂದೀಪ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮನ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯಾಜ್ ಅಹಮದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ Manjegowda, CN Akmal, Shivananda Swamy, Malleswamy, Ravish Basappa, Praveen, BH Harish, ML Murthy, HA Devaraj ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.